ಅಯ್ಯ, ನನ್ನ ಮೂಗ, ನನ್ನ ಗಲ್ಲ, ನನ್ನ ಬಾಯ, ಅಯ್ಯಯ್ಯೋ.
ಇಲ್ಲೇ ಇಟ್ಟಿದ್ನೆ ಗಿರ್ಜಕ್ಕ, ಇದ್ರ ತುಂಬ ಇದ್ವು, ಎಟ್ಟುಕೊಂಡ ಇದ್ವು. ಏನು ತಿಂದತೆ ಏನು, ಯಾರು ತಿಂದಾರ ಏನು. ಮಣ್ಣಿ ಪಲಾವ್ ಇಟ್ಟಿದ್ನಿ, ಅವಾಗೂ ಹಂಗ ಆತು. ಇವತ್ತ ಖರ್ಚಿಗೆ ಇಟ್ಟನಿ, ಈಗೂ ಹಂಗ ಆತು. ಹೌದನ ಜಯಕ್ಕ, ಎಲ್ಲಿ ಹೊಕ್ಕವು, ಯಾರು ತಿಂತಾರು? ಅಲ್ಲ, ಇಲ್ಲೇ ಇಟ್ಟಿನಂತಿ, ಮತ್ತೆ ನಿಮ್ಮತ್ತಿ?
ರೀ ಗಿರ್ಜಕ್ಕಾರ, ನಮ್ಮ ಅವ್ವಾಗ ಆರಾಮಿಲ್ರಿ, ಮಕ್ಕೊಂಡಾಳ್ರಿ ನಮ್ಮವ್ವ. ನಾ ಎಬಿಸಿ ಎಬಿಸಿ ಊಟ ಮಾಡಿಸ್ಬೇಕ್ರಿ ಆಕಿನ. ಅವಾಗ ಹೇಳ್ತಾಳ್ರಿ, ಅದು ಎದ್ರ ನನ್ ಗುರ್ತು ಹಿಡಿದಿಲ್ಲ ಏನಿಲ್ಲ, ಹೊಟ್ಟೆ ಹಸತಂತ ತಿಂತಾಳಟ್ಟ. ಹೆಂಗಂತೀರಿ ನೀವು ನಮ್ಮವ್ವ ತಿಂತಾಳ ಅಂತೇಳಿ?
ಅಯ್ಯೋ ಇಲ್ರಿ, ಏನಾರ ನಾ ಅವ್ರು ತಿಂದಾರ ಅಂದಿಲ್ಲ, ಅಲ್ಲ ಹಂಗ ಅನ್ನಿ ನಾನು.
ಹಾ, ನಂಗ್ ಗೊತ್ತಾತಿ ಯಾರು ತಿಂದಾರಂತೇಳಿ. ಇನ್ಯಾರ ಜಯಕ್ಕ, ಬೆಕ್ಕಿಂದ ಇದು ಕೆಲಸ. ಬೆಕ್ಕ ಮಾಡಿರ್ತತಿ ಯವ್ವ, ಏನೇನು ಬಿಡವಲ್ದ ಬೆಕ್ಕು. ನಮ್ಮ ಮನ್ಯಾಗು ಹಂಗ ಮಾಡಿರ್ತತಿ, ಅನ್ನದಬ್ರಿ ಬಾಯಿ ತೆಗೆದು ಬಿಟ್ಟಿರ್ತತಿ ಹಂಗ. ಒಟ್ಟ ಅಡಿಗೆ ಮನ್ಯಾಗ ಹೋಗ್ತಾನ, ಏನೇನು ಹೊರಗಿರಂಗಿಲ್ಲ. ಏನಾರ ಹೊರಗ್ ಕಂಡ್ರನ ಎಲ್ಲ ಚಲಾಪಿಲಿ ಮಾಡಿ ನೇಕಿ ತಿಂದು ಹೋಗಿರ್ತತಿ. ನಾ ಹೇಳ್ತೇನೆ ಜಯಕ್ಕ, ಬೆಕ್ಕಿಂದ ಇದು ಕೆಲಸ, ಬೆಕ್ಕ ಮಾಡೈತಿದನ. ನಿಂದ ಮೊನ್ನೆ ಪಲಾವ್ ತಿಂದಿದ್ದು ಬೆಕ್ಕ, ಇವತ್ತು ಕರ್ಚಿಕಾಯಿ ತಿಂದಿದ್ದು ಬೆಕ್ಕ, ಬೆಕ್ಕಿಂದ ನೋಡಿದ ಕೆಲಸ.
ಹೌದೌದು, ಹಾಳಾದ ಬೇಕಾದ ಮಾಡಿರ್ತತಿ ಜಯಕ್ಕ. ಪಾತಿ ಸಾಕಿ ಕುಂತ್ ಬಿಟ್ಟಾಳ ನೋಡದನ. ಏನೇವ ಎಲ್ಲಾರ ಮನಿಗೂ ಜೋಡಾಗ್ಬಿಟ್ಟದ ಬೇಕು. ಹೌದ್ ಹೌದ್ ಇರ್ಬದ. ಆ ಬೆಕ್ಕಿಂದ ಕೆಲಸ ಇದ. ಅದ್ರ ಹೊಟ್ಟೆ ಕಡಿಲಿ, ಅದ್ರ ಬಾಯಿ ಸೇದ್ಲಿ, ಅದ್ರ ಕೈ ಸೇದ್ಲಿ, ಅದ್ರ ಕಾಲ್ ಸೇದ್ಲಿ. ಏನ್ ಜೋಡಾಗೈತೆ? ಮೊನ್ನೆ ಪಲಾವ್ ತಿಂದತಿ, ಎಂತ ಚಲೋ ಪಲಾವ್ ಆಗಿತ್ತು, ಒಂದು ತುತ್ತು ಬಾಯಾಗ ಹಾಕೊಡ್ಲಿಲ್ಲ, ಅದನ್ನ ತಿಂದು ಹೋತು. ಇವತ್ತು ಕರ್ಚಿಕಾಯಿ ಒಂದು ತಿಂದಿಲ್ಲ, ಒಂದು ಬಾಯಾಗ ಇಟ್ಟಿಲ್ಲ ನಾನು. ಇವತ್ತೆಲ್ಲ ನೇಕ್ ಹೋಗೈತ್ ನೋಡ್ರ. ಆ ಕರ್ಚಿಕಾಯಿ ಹೆಂಗ್ ತಿಂದಿದ್ದಿತ್ತು? ಅದ್ರ ಹಲ್ಲು ಮುರಿಲಿ, ಅದ್ರ ನಾಲಿ ಕಡಿಲಿ.
ಹ್ಞೂ ಜಯಕ್ಕ, ನಿನ್ ಪಲಾವು ನಿನ್ ಕರ್ಚಿಕಾಯಿ ತಿಂದಿತ್ತಲ್ಲ, ಅದ್ರದ್ದು ಹೊಟ್ಟೆ ಕಡಿಬೇಕದಕ್ಕ. ಹೊಟ್ಟೆಯಾಗ ಹುಳ ಓಡಾಡ್ದಂಗ ಆಗ್ಬೇಕು, ಬುಚ್ಚು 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 ಅಂತೇಳಿ. ಸಮಾಧಾನನ ಆಗ್ಬಾರ್ದಕ್ಕ, ಅಟ್ಟು ಕಕ್ಕಿ ಬಿಡ್ಬೇಕದು, ವಾಂತಿ ಮಾಡ್ಬಿಡ್ಬೇಕದು. ಆ ಬೇಕದು ಚಲೋ ಇಲ್ಲದ, ಅದ್ರದ್ದು ಮಣ್ಣಾಗಿಡ್ಲಿ, ಅದ್ರ ಬಾಯಿ ಸೇದ್ಲಿ. ಇನ್ನೊಮ್ಮೆ ಏನಾರ ಬಂತಂದ್ರ ಜಯಕ್ಕ, ದೊಡ್ಡದೊಂದು ಬಡಗಿ ತಗೊಂಡು ಕೈ ಕಾಲ್ ಮುರಿದ್ಬಿಡು, ತಲಿ ಮೇಲೆ ಒಂದು ರಪ್ ಅಂತ ಹಾಕಿಬಿಡು. ಇನ್ನೊಮ್ಮೆ ಏನು ತಿಂದಿರಬಾರ್ದದು, ಹಂಗ ಮಾಡ್ಬಿಡದನ.
ಹೂನ ನಿರ್ಮಲ, ಬರ್ಲಿ ಅದು ಬರ್ಲಿ, ನನ್ನ ಮನಿಗೆ ಬಂದು ಒಂದು ಈಟ ನನ್ನ ಕೈಯಾಗ ಸಿಕ್ಕೊಲ್ಲಿ, ಬಡಗಿ ಇಡ್ತಾನ. ಒಂದು ದೊಡ್ಡದೊಂದು ಬಡಗಿ ಇಟ್ಟ ಬಂದಾಗ ಅದ್ರ ತಲಿ ಮೇಲೆ ಹಾಕಿನಂದ್ರನ ಅಲ್ಲೇ ಬಿದ್ದ ಬಿಡ್ಬೇಕದ, ಹಂಗ ಮಾಡ್ತಾನ ಅದನ್ನ.
ಬೀಳುದಟ್ಟ ಅಲ್ಲ, ಇನ್ನೊಮ್ಮೆ ಎದ್ದಿರಬಾರ್ದದು, ಹಂಗ ಮಾಡ್ದನ ಅದನ್ನ. ಮಣ್ಣಾಗಿಡ್ಲಿ ಅದನ್ನ. ಏನ್ ಜೋಡಾಗೈತೆ ಬೇಕು, ಅದ್ರ ಬಾಯಿ ಸೇದ್ಲಿ. ಎಲ್ಲ ತಿನ್ನಾಕ ಏನು ಅದಕ್ಕಂತ ಇಟ್ಟಿರ್ತತನ, ಎಲ್ಲ ಮಾಡಿ ಮಾಡಿ ಹಾಳಾದ್ ಬೇಕು. ನಾನ್ ಯಾರು? ನಾನ್ ಯಾರು? ನೀವ್ಯಾರು? ಇಲ್ಲಿ ಯಾಕೆ ಬಂದಿರಿ? ಏನ್ ಮಾತಾಡತ್ತೀರಿ?
ಇವ ಎದ್ದ್ಯಾ ಬೇ? ಇವ ನೆನಪಾಗವಲ್ವನ್ ಬೇ ನಾವು? ಏನ್ ಬೇ ನೀನು ಯಾರ್ಯಾರಂತ ಕೇಳಾಕತ್ತಿಯಲ್ಲ, ನೆನಪು ಮಾಡ್ಕೊರ್ ಬೇವ.
ಬೇಮ, ನಾನು ನೆನಪಿಲ್ಲ ಬೇ ನಿನಗ? ನಾನ್ ಬೇ ನಿರ್ಮಲಾ. ನಿಮ್ಮ ಮನಿಗ್ ಬಂದಾಗ ಒಮ್ಮೆ ನನ್ನ ಬೇದ್ ಬೇದ್ ಕಳಿಸ್ತಿದ್ದೆಲ್ಲ, ನನ್ ಸಸಿ ಕಲ್ಸಾಕ್ ಬರ್ತೀಯನ ಅಂತೇಳಿ. ನಾನು ನಿರ್ಮಲಾ, ನೆನಪಾಗ್ಲಿಲ್ಲ? ಅಯ್ಯ, ನೆನಪಿರ್ತತ್ ನೋಡ್ಬೇ, ನೆನಪ್ ಮಾಡ್ಕೋ.
ಏ ನಿರ್ಮಲಾ, ಸುಮ್ನೆ ಇರ ಯವ್ವ. ಮುದುಕಿಗೆ ನೆನಪು ಮಾಡ್ಕೊ ನೆನಪು ಮಾಡ್ಕೊ ಅಂದ್ರ ಮತ್ತೆ ಯಾವ್ದ್ರ ಒಂದ್ ಹೆಸರು ತೆಗದ್ ಏನಾರ ಸ್ಟೋರಿ ತೆಗದ್ ಹಿಡ್ಕೊಂಡು ನಿಂದಿರ್ತತ್ ನೋಡಿ ನಿನ್ನ. ಸುಮ್ನೆ ನಿಂದ್ರು, ಅವ್ರು ಮಾತಾಡ್ಸ್ತಾರ. ಜಯಕ್ಕ ಜಯಕ್ಕನ ಗಂಡ, ನಿನಗ್ ಯಾಕೆ ಬೇಕು ಆ ಮುದುಕಿಗೆ ನೆನಪು ಮಾಡೋದು? ತನಗ ನಿಂದ್ರು.
ಹೇಗೆ ತಡಿ ನೋಡುನ. ಪಾಪ ಅವ್ರು ಅಷ್ಟೆಲ್ಲ ಮಾತಾಡ್ಸಕತ್ತಾರ ಮುದಿಗ್, ಮತ್ತು ಯಾರು ಯಾರು ಅಂತ ಕೇಳಾಕತ್ತತಿ. ಅಲ್ಲ, ಒಮ್ಮೆಮ್ಮೆ ಹೇಳಾಕ್ ಬರುದಿಲ್ಲ. ಯಾರ್ ನೋಡಿ ಹೆಂಗ ನೆನಪಾಕತಿ ಯಾರಿಗ್ ಗೊತ್ತು. ನನ್ನ ನೋಡಿ ಈ ಮುದುಕಿಗೆ ಹಳೆ ನೆನಪು ಬಂದ್ರ ಬರಬಾರ್ದು ಯಾಕ? ತಡಿ, ಪ್ರಯತ್ನ ಮಾಡುನು, ಸುಮ್ನೆ ನಿಂದ್ರ, ನಾ ಮಾತಾಡ್ತಾನೆ.
ಹೌದ್ರಿ ಅಕ್ಕಾರ, ನೀವ್ ಹೇಳುದ್ ಕರೆ ಐತ್ರಿ, ಮಾತಾಡ್ಸ್ರಿ ನಮ್ಮವ್ವನ.
ನಿರ್ಮಲಾನ ಹೇಳಾಕತ್ತನಿ, ಆ ಮುದುಕಿ ಯಾರ್ದಾರ ಹೆಸರು ತಗೊಂಡ್ ಹಿಡ್ಕೊಂಡ್ ಕುಂತಿ ಅಂದ್ರ ಮತ್ತೆ ನಿನ್ ಬಿಡುದಿಲ್ಲ ನೋಡ. ಆಮೇಲೆ ಎದಕ್ ಬೇಕಾಗಿತ್ತು ನನಗಿದು ಅನ್ನಿಸ್ತತಿ. ಹೇಳು ಕೇಳು, ಹಂಗ ಹೇಳ್ತಾರ ಅವ್ರು ಶಂಕರನಾರು. ಹಿಂದಾಗಡೆ ಆ ಮುದುಕಿ ಏನ್ ಮಾಡಿರು ಸುಮ್ಮನೆ ನಿಂದಿರ್ತಾರ, ಏನು ಹೇಳುದಿಲ್ಲ. ಹೇಳಾಕತ್ತನಿ ಕೇಳು, ಬ್ಯಾಡ.
ಹಾಗ ಹಂಗೇನಾಗುದಿಲ್ಲ ಜಯಕ್ಕ, ಎಷ್ಟ್ ಹೆದರ್ತೀವ ನೀನು? ಅಲ್ಲ ಮುದುಕಿ ಏನ್ ಮಾಡ್ತತಿ? ಆ ಮುದುಕಿ ಹೆದರ್ತಿ ಇಲ್ಲಿ ಹೋಗಿ ಹೋಗಿ ಸುಮ್ಮನೆ ನಿಂದ್ರೆ ಏನಾಗುದಿಲ್ಲ, ನಾ ಮಾತಾಡ್ತೇನೆ.
ಬ್ಯಾಡ್ವಾ, ನನಗೆ ಅನುಭವ ಆಗೈತಿ, ಏನ್ ಮಾತಾಡ್ಸ್ಬೇಡ ಅಂತ ನಾ ಹೇಳಾಕತ್ತೇನೆ. ಮತ್ತು ತಂದೆ ತಾ ನಡ್ಸ್ತಾನೆ ಅಂತಾಳ. ನಡಸ್ಲಿ ನಡಸ್ಲಿ, ನೋಡ್ತೇನೆ ನಾನು ಏನಾಕತ್ತೆ ಅಂತೇಳಿ.
ಅಕ್ಕಾರ ಮಾತಾಡ್ಸ್ರಿ ಮಾತಾಡ್ಸ್ರಿ.
ಹ್ಞೂ ಏನಾರ ಮಾತಾಡ್ತಂತೇಳ್ರಿ. ಯಮ್ಮ ಯಮ್ಮ ಬೇ, ನಾನು ನೆನಪಾದ್ನೆ ಯಾರಂತೇಳಿ ಹೇಳಿ ನೋಡುನು, ಯಾರಂತೇಳಿ? ನಾನ್ ಬೇ ನಿರ್ಮಲಾ, ನಿಮ್ಮ ಓಣ್ಯಾಗ ಅದನಲ್ಲ ಅಲ್ಲಿ ಲಾಸ್ಟ್ನೇ ಮನಿ ಐತಲ್ಲ ಅಕ್ಕಿ ನಾನು. ನಿಮ್ಮ ಮನಿಗೆ ಬಂದಾಗ ಮೇ ಬೈತಿದ್ದೆಲ್ ಬೇ ನನ್ನ, ಎದಕ್ ಬಂದಿ ನಿಮ್ಮಿ ಎದಕ್ ಬಂದಿ ನಿಮ್ಮಿ ಅಂತೇಳಿ ನೆನಪ್ ಮಾಡ್ಕೋ. ಹೌದಾ? ಹ್ಞೂ ಬೇಮ, ಅಲ್ಲ ನೀ ಬೇದ್ರೆ ನಾ ಏನ್ ಸಿಟ್ಟು ತಿಳ್ಕೊತಿದ್ದಿಲ್ ಬಿಡು. ಇವತ್ತು ಬೇದ್ರ ಮತ್ತು ಮರನೇ ದಿನ ಬಂದ ಬಿಡ್ತಿದ್ ನಾನು. ಯಾಕಂದ್ರೆ ಹಿರಿಯರ್ ಬೇದ್ರೆ ನನಗೇನ್ ಬೇಜಾರಾಕಿದ್ದಿಲ್ಲ ಬೇ, ಹಿರಿಯರ್ ಬೇದ್ರ ಆಶೀರ್ವಾದ ಅಂತ ತಿಳ್ಕೊತಿದ್ನಿ ನಾನು. ಹ್ಞೂ ಅಷ್ಟು ಜೀವಿದ್ನ್ಯಾ ನಿನ್ನ ಮ್ಯಾಲ, ನೀನು ಪ್ರೀತಿಯಿಂದನೇ ಬೇಯ್ತಿದ್ದಿ, ಹಂಗೇನ್ ಇದನ್ ಮಾಡ್ತಿದ್ದಿಲ್ಲ. ನೆನಪಾತನ ಯಾರಂತೇಳಿ ನಿರ್ಮಲಾ, ನೆನಪ್ ಮಾಡ್ಕೋ. ಹೌದಾ?
ಅಯ್ಯಯ್ಯ, ನಮ್ಮ ಅವ್ವಾಗ ನೆನಪಾಗಕತ್ತದ ಕಾಂತತಿ. ಅಕ್ಕಾರ ಇನ್ನೆಟ್ ಮಾತಾಡ್ಸ್ರಿ, ಇನ್ನೆಟ್ ಏನಾರ ಹೇಳ್ರಿ, ಮಾತಾಡ್ಸ್ರಿ.
ಹ್ಞೂ ಬೇಮ್ಮ, ಪಾಪ ನಿನಗ ತಲೆಗೆ ಪೆಟ್ಟು ಬಿದ್ದು ನಿನಗ ಎಲ್ಲ ಮೆಮರಿ ಲಾಸ್ ಆಗಿದ್ದು ಕೇಳಿ ನಂಗಂತೂ ಜಗ್ಗು ಬೇಜಾರಾತ್ ಬೇ. ಅದಕ್ಕೆ ಈಗ ನೀನ್ ನೋಡಾಕಂತ ಬಂದೆ ನಾನು. ಅಯ್ಯಯ್ಯೋ ಜಯಕ್ಕ ನತ್ತಿಗ ಆರಾಮಿಲ್ಲ ಅಂತ ಹೇಳಿ ಭಾಳ ಬೇಜಾರಾತ್ ಬೇ. ನಿಮ್ಮ ಮನ್ಯಾಗ ನೀ ಇಲ್ಲಿದ್ದಕ್ಕೆ ಏನು ಕಳೆನೇ ಇಲ್ದಂಗ ಆಗೈತ್ ಬೇ, ಮನಿ ಎಲ್ಲ ಬನ ಬನ ಅನ್ನಕತ್ ಬಿಟ್ಟತಿ. ನೆನಪ್ ಮಾಡ್ಕೋ ಬೇ, ನೀನು ಎಷ್ಟು ಚಲೋ ಮುದುಕಿ. ಆ ಮನ್ಯಾಗ ಇದ್ದಿ ಅಂದ್ರ ಎಷ್ಟು ಕಳ ಕಳ ಇರ್ತಿತ್ತು ಮನಿ ಎಲ್ಲ. ಎಲ್ಲಾರ್ನು ಎಷ್ಟು ಚಂದ ಪ್ರೀತಿಯಿಂದ ಮಾತಾಡ್ಸುದು, ಹೋಗಾರ್ನ ಬರಾರ್ನ ಅವ್ರು ಮಾತಾಡ್ಸ್ಲಿಕ್ಕೂ ಮಾತಾಡ್ತಿದ್ದಿಮ್ಮ ನೀನು, ಅಷ್ಟು ಚಲೋ ಇದ್ದಿ. ನೀ ಹಿಂಗ ಕುಂತ್ರೆ ಹೆಂಗ ಬಾಳೆ ಮಾಡ್ಬೇಕು ಜಯಕ್ಕ ಬೇ? ಒಂದಿಟ್ಟು ಯೋಚನೆ ಮಾಡು, ನೆನಪ್ ಮಾಡ್ಕೊ, ನೀನು ನೆನಪ್ ಮಾಡ್ಕೊಳಕ್ ಪ್ರಯತ್ನ ಮಾಡು. ಬೆಂಡ್ಲಿ ನಿರ್ಮಿ, ಮೊನ್ನೆ ಬಂದಾಗ ನನಗ ಕಾವು ಕಾವು ಕಾಗಿ ಮುದುಕಿ ಅಂದ್ ಹೋಗಿ ಈಗ ನನ್ನ ಮಗನ್ ಮುಂದೆ ಎಟ್ಟ ನಾಟಕ ಮಾಡಕತ್ತಾಳ ನೋಡಿಕಿ. ಎಷ್ಟು ಚಂದ ಮಾತಾಡ್ತಿದ್ವಿ, ಎಲ್ಲಾರನು ಪ್ರೀತಿಯಿಂದ ಮಾತಾಡ್ತಿದ್ದಿ, ಅವ್ರ ಮನಿ ಹಳಾಳ ಅನ್ನಕತ್ತೈತಿ, ನೀ ಕಳ ಆಗು ಅಂತೇಳಿ ನಾಟಕ ನಾಟಕ ಮಾಡ್ತಾಳ, ನಾಟಕ ರಾಣಿ ನಿರ್ಮಿ. ಮನಿ ನನ್ನ ಕಾಗಿ ಮುದುಕಂದಿಯಲ್ಲ, ಮಾಡ್ತಂತ ತಡಿಲೇ ನಿನ್ನ. ನೆನಪಾತಾಯಮ್ಮ, ಹಂಗ್ಯಾಕ್ ನೋಡಕತ್ತಿ? ನಾ ನೆನಪಾದ್ನೆ ನಿರ್ಮಲ ಅಂತೇಳಿ. ಹಾ, ನಂಗೆ ಗೊತ್ತಿತ್ತು ನೀ ನನ್ನ ಮರಿದಿಲ್ಲ ಅಂತೇಳಿ, ನನ್ನ ನೆನಪಿಟ್ಕೋತಿ ಅನ್ನೋದು ನನಗೆ ಗೊತ್ತಿತ್ತು. ನೆನಪಾತ? ಏನೇ ನೆನಪಾತ್ ಹೇಳು. ಹಾ ಹಾ ಹಾ, ಬರಾಕತ್ತೈತೆ ಬರಾಕತ್ತೈತೆ ನೆನಪ ಬಂತ ಬಂತ ನೀನು. ಹಾ ಬಂತ ಬಂತ ನೆನಪ್ ಬಂತ. ಅಯ್ಯಯ್ಯ ನೋಡ್ರಿ ಬಂತಂತ ಶಂಕರಣ್ಣರ, ನಿಮ್ಮವರ್ಗ ನೆನಪ್ ಬಂತಂತ ನೋಡ್ರಿ. ಯಮ್ಮ ಹೇಳು ಹೇಳು, ಯಾರ್ ನಾನು? ನೀನು ನೀನು ಕಮಲಿ, ಕಮಲಿ ಇವತ್ತು ಬಂದಿ, ಇವತ್ತು ನೆನಪಾಗಿನಿ ಕಮಲಿ ನಿನಗ್ ನಾನ. ಅಯ್ಯ ನನ್ನ ಮೂಗ, ನನ್ನ ಗಲ್ಲ, ನನ್ನ ಬಾಯ, ಅಯ್ಯಯ್ಯೋ. ಬೆಂಡ್ಲಿ ಕಮಲಿ, ಎಟ್ಟು ದಿನ ಅಂತ ನಿನ್ ದಾರಿ ನೋಡುದ, ಇವತ್ತು ಬಂದಿ, ಇವತ್ತು ನೆನಪಾಗೈತಿ. ಕೊಡ ಕೊಡ ನನ್ನ ಸೀರೆ ಕೊಡು. ಎಲ್ಲೈತ್ ನನ್ನ ರೇಷ್ಮೆ ಸೀರೆ? ರೇಷ್ಮೆ ಸೀರೆ ತಗೊಂಡು ಪರಾರಿ ಆದಕ್ಕೆ ಇವತ್ತು ಬಂದಿ, ಕೊಡಲೇ ನನ್ನ ಸೀರೆ. ಬೇಮ್ಮ ಎಲ್ಲಿ ರೇಷ್ಮೆ ಸೀರೆ ಬೇ? ನಾ ಕಮಲಿ ಅಲ್ಲ ನಿರ್ಮಲಿ ಅಲ್ಲ ನಿರ್ಮಲ. ಯಾ ಕಮಲಿ ಹೇಳಾಕತ್ತಿ ಬೇ ನೀನು? ನಾನಕಿ ಅಲ್ಲ. ಅಯ್ಯಯ್ಯ ನನ್ನ ಮೂಗ, ನನ್ನ ಬಾಯ, ನನ್ನ ಕಣ್ಣ, ನನ್ನ ಗಲ್ಲ, ಮಕ ಅನ್ನೋದೆಲ್ಲ ಶೇಪ್ ಔಟ್ ಆತ್ ನಡಿ. ತಲೆಯೆಲ್ಲ ತಿರುಗಾಕತ್ತತಿ ಒಂದ ಒಂದು ಬಿಟ್ಲು ಮುದುಕಿ. ಇವ್ವ ಇದ್ರ ಕೈ ಸೇದ್ಲಿ, ಎಲ್ಲಿ ಮುದುಕೈತೆ ಇದು? ಕಮಲಿ ಅಂತ ಯಾ ಕಮಲೆ ಇವ್ವ?
ಲೇ ಬೆಂಡ್ಲಿ, ಹೆಚ್ಚಿಗೆ ಮಾತಾಡ್ಬೇಡ. ನನ್ನ ರೇಷ್ಮೆ ಸೀರೆ ಕೊಡು. ತಗೊಂಡೋಗಿ ಎಷ್ಟು ದಿನ ಆತ. ನನ್ನ ಗಂಡ ಕೊಡಿಸಿದ ಸೀರೆ ಅದು. ಏನೋ ಉಟ್ಕೊಂಡು ಕೊಡ್ತಾಳಂಗಾರಂತ ಕೊಟ್ರೆ ಇನ್ನೂ ಹೊಳ್ ಕೊಡುವಲ್ಲಿ ತಂದಿಯೇ ಇಲ್ಲ ಅದನ್ನ. ಎಲ್ಲಿಟ್ಟು ಬಂದಿ? ಕೊಡು ನನ್ನ ರೇಷ್ಮೆ ಸೀರೆ ಕೊಡು. ಅಯ್ಯಯ್ಯ ಮುದಿಕೆ, ಇದಕ್ಕೆ ಕೇಳ್ಬೇಕ ಬೇ ಅಮ್ಮ ಕೇಳಿಲ್ಲ. ಮೊದ್ಲೇ ಮಾತು ನಾನು ಕಮಲಿಲ್ಲ, ನಾನು ನಿರ್ಮಲಿ ಅಲ್ಲ ನಿರ್ಮಲ. ಹ್ಞೂ, ನೀನು ರೇಷ್ಮೆ ಸೀರೆ ಅಂತ ಅದು ನನಗೆ ಯಾವಾಗ ಕೊಟ್ಟಿ? ಯಾರ್ ನೀ ಮಾತಾಡಕತ್ತಾಕಿ? ಏನ್ ನಿಂದ ಹಕೀಕತಿ ನನಗೇನು ಗೊತ್ತಿಲ್ಲ. ಇವ ನಿಮ್ಮ ಮನಿಗೊಳೆ ಬನ್ನಿ, ನಾನು ನಿಮ್ಮ ಮನಿಗೆ ಬಂದಿದ್ದು ತಪ್ಪಾತು. ಒಕ್ಕನ್ ಸರಿ ತಾಗ ನಾನು. ಅಯ್ಯ ನನ್ನ ಮೂಗ, ನನ್ನ ಕಣ್ಣ, ನನ್ನ ಗಲ್ಲ, ನನ್ನ ಹೋತ, ನನ್ನ ಮಕ ಹೋತು.
ಅಬ್ಬ, ನನಗೆ ಈಗ ಸಮಾಧಾನ ಆತು. ಆಕಿಗೆ ಒಂದ ಹೊಡೆದ್ಲು, ನನಗರ ಯಾಡ್ ಹೊಡೆದಿದ್ಲು ಅಂತೇಳಿ ಚಿಂತೆ ಮಾಡಕತ್ತಿದ್ ನಾನು. ಆಕಿಗೂ ಯಾಡ್ ಹೊಡೆದ್ಲ ಅಮ್ಮ, ಈಗ ಸಮಾಧಾನ ಆತ್ ನೋಡು.
ಬೇಮ್ಮ ಬಿಡ್ ಬೇ, ಯಾಕೆ ಬೇ ಕೈ ಹಿಡ್ಕೊಂಡು ಕುಂತಿಲ್ಲ ಯಾಡು? ಬೇಡ ಬೇಮ್ಮ. ಬಿಟ್ಟು ಬಿಡ್ತಾನೆ ತಡಿ, ನೀ ಬೀಡಂದೆ ನಾ ಬಿಟ್ಟು ಬಿಡ್ತೇನೆ. ಏ ಬೆಂಡ್ಲಿ, ರೇಷ್ಮೆ ಸೀರೆ ಕೊಡು ಮಟ ನೀನು ಬಿಡುದಿಲ್ಲ, ಅದಕ್ಕೆ ಹಿಡ್ಕೊಂಡು ಕುಂತಾನೀಗ. ಯಾವಾಗ ಕೊಡಕ್ ನನ್ನ ರೇಷ್ಮೆ ಸೀರೆ ಎಲ್ಲಿಟ್ಟಿ ಅದನ್ನ? ಅವತ್ತ ಕೊಡತಿಪ್ಪವ ಉಟ್ಕೊಂಡು ಕೊಡ್ತಾನೆ, ಒಂದು ನಿಬ್ನೈತಂತೇಳಿ ತಗೊಂಡು ಹೋದಾಕಿ ಇನ್ನ ಪತ್ತೆ ಇಲ್ಲ. ಎಲ್ಲಕ್ಕೆ? ಅವಾಗ ನನ್ನ ಗಂಡ ನನ್ನ ಮ್ಯಾಲಿನ ಪ್ರೀತಿ ಹೆಚ್ಚಾಗಿ ಕೊಡ್ಸಿದ್ದದನ್ನ. ಅವಾಗ ಅದಕ್ಕೆ 1000 ರೂಪಾಯಿ ಕೊಟ್ಟಿದ್ದ. ಈಗಂದ್ರೆ 1 ಲಕ್ಷಕ್ಕೆ ಸಮ ಅದು. ಅಂತ ಸೀರೆ ತಗೊಂಡು ಹೋಗಿ ಇನ್ನ ಕೊಟ್ಟಿಲ್ಲ, ಎಲ್ಲತ್ತದ? ಕೊಡಲೇ? ಕೊಟ್ಟಿ ಉಳ್ಕೋತಿ, ಇಲ್ಲ ಅಂದ್ರೆ ಮತ್ತೆ ಇವತ್ತು ನೀನ್ ಏನ್ ಮಾಡ್ತಾನೆ ನೀನು? ನನಗ ಕುಡಿತದ ಕೊಡು, ನನ್ನ ರೇಷ್ಮೆ ಸೀರೆ ಕೊಡು. <laughs> ಬೇಮ್ಮ ಎಲ್ಲಿ ರೇಷ್ಮೆ ಸೀರೆ? ಏನ್ ಹೇಳಾಕತ್ತಿ ನೀನು? ನೀನಂತೆಕ್ ನಾ ಎದಕ್ಕೆ ಇಸ್ಕೊಂಡು ಹೋಗ್ಲಿ? ನಾ ಏನು ಇಸ್ಕೊಂಡಿಲ್ಲ ನಂತೆಕ. ಒಂದು ಕಡ್ಡಿ ಪೆಟ್ಟಿಗೆ ಕಡ್ಡಿ ಇಸ್ಕೊಂಡಿಲ್ಲ ರೇಷ್ಮೆ ಸೀರೆ ಅಂತ. ನನಗೆ ಗೊತ್ತಿಲ್ಲ ಬೇಮ್ಮ, ಯಾರಿಗೆ ಕೊಟ್ಟಿ ನೀನು? ನಾನು ಅಕ್ಕಿ ಅಲ್ಲ, ನಾನವಳಲ್ಲ, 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 ನಾನು ನಿರ್ಮಲಿ. ಛೇ ಅಲ್ಲ, ನಿರ್ಮಲಿ ಅಂತ ಬರ್ತೈತಿ ನೋಡಿ. ನೀ ಕಮಲಿ ಕಮಲಿ ಅನ್ನೋದಕ್ಕೆ ನನ್ನ ಬಾಯಾಗು ನಿರ್ಮಲಿ ಅಂತ ಬರಾಕತ್ತೈತಿ. ನಿರ್ಮಲ, ನಾ ನಿರ್ಮಲ, ನಾ ಬ್ಯಾರೆ ಅಕ್ಕಿ ಬ್ಯಾರೆ. ಯಾ ಕಮಲಿ ಕೇಳಾಕತ್ತಿ ನೀನು? ನಾನು ನಿರ್ಮಲ. ಬಿಡ ಬೇಮ್ಮ, ನನ್ನ ಬಿಡು.
ಅಯ್ಯಯ್ಯೋ, ನಿಮಗೆ ನೆನಪೈತೆ, ನಾನು ಇದೇ ಡೈಲಾಗ್ ಹೇಳಿದ್ನಿ ಸೇಮ್, ನಾನವಳಲ್ಲ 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 ಅಂತೇಳಿ ಅದೇ ಡೈಲಾಗ ರಿಪೀಟ್ ನಿರ್ಮಲ ಹೇಳಾಕುಂತಾಳ. ಆಗ್ಬೇಕಾಕಿಗೆ ಹೇಳಿನಿಲ್ಲ ನಾನು, ಬ್ಯಾಡ ನಿರ್ಮಲ ಬ್ಯಾಡ ನಿರ್ಮಲ ಅಂತ ಎಟ್ಟಿ ಹೇಳಿನಿ. ಮತ್ತು ಏ ಸುಮ್ನೆರ ಸುಮ್ನೆರ ಅಂತೇಳಿ ಮಾತಾಡ್ಸೇಳು. ಆಗ್ಬೇಕಾಕಿಗೆ ನಿರ್ಮಲಾಗ. ನೋಡ್ರಿ ನೋಡ್ರಿ, ನಮ್ಮ ಮಜಾ ಐತಿ ನೋಡ್ರಿ.
ಬೇಮ್ಮ ನನಗೇನು ಗೊತ್ತಿಲ್ಲ ಬೇ, ನಾನು ಅಕ್ಕಿ ಅಲ್ಲ, ನನ್ನ ಬಿಡು ಬೇ. ಶಂಕರಣ್ಣಾರ ಜಯಕ್ಕ ನೋಡ್ಕೊಂತ ನಿಂತಿರಲ್ಲ, ಬಿಡಿಸ್ರೇ ಯವ್ವ. ಯವ್ವ ನಿಮ್ಮ ಅತ್ತಿ ನನ್ನ ಇವತ್ತೇನು ಸಾಯ ಹೊಡಿತಾಳನ? ಯವ್ವ ಕೈ ನೂಸಾಕತ್ತು ನಾನು, ಎಟ್ಟು ಗಟ್ಟಿ ಮುಟ್ಟಿ ಹಿಡ್ಕೊಂಡಾಳ ಮುದುಕಿ. ಬಿಡಿಸ್ರೇ ಯವ್ವ, ಈ ಮುದುಕಿ ಕೈ ಸೇದ್ಲಿ, ಇದು ಎಲ್ಲಿದೆ ಇದು? ಯವ್ವ ನಾ ಒಳೆ ಬಂದ್ ಸಿಕ್ಕೊನಿ, ಬಿಡಿಸ್ರೇ.
ಹಾ ಹಾ ಅಕ್ಕಾರ ಬಿಡ್ತೀನಿ ಯವ್ವ, ಬಿಡ್ ಬೇ. ಅವ್ರವ್ರಲ್ಲ, ಇವ್ರು ಬೇರೆ ಅವ್ರು ಬೇರೆ, ನೀ ಯಾರ್ದು ಹೇಳಾಕತ್ತಿ? ಬಿಡಿಸ್ ಬೇ, ಬಿಡ್ ಬೇ.
ಏಯ್ ನೀ ಯಾರ ನನಗೆ ಹೇಳಕ? ತನಗ ನಿಂದ್ರು, ನನ್ನ ಸೀರೆ ನನಗೆ ಗೊತ್ತೈತಿ, ಈಕಿ ಕಮಲಿ ಅನ್ನೋದು ನನಗೆ ಗೊತ್ತೈತಿ. ನೀ ಏನ್ ಹೇಳಕ್ ಬಂದಿ? ತನಗ ನಿಂದ್ರು.
ಆ ಹ್ಞೂ ಬೇವ.
ಅಯ್ಯಯ್ಯನವಲ್ಯ ಅಲ್ರಿ ಏನಾರ ಆಗಲೇ ಎಟ ಚಂದ ನಮ್ಮ ಅವ್ವನ್ ಮಾತಾಡ್ಸ್ರಿ ಮಾತಾಡ್ಸ್ರಿ ಅಂತ ಹೇಳಾಕತ್ತಿದ್ದಿ. ಈಗ ಅವ್ರು ತನ್ನಗ ನಿಂದ್ರ ಅಂದ್ಗುಟ್ಲೆ ನಿಂತ ಬಿಡಾತ್ರಲ್ರಿ. ಹೇಳ್ರಿ ಏನಾರ ಬೀಡ್ ಅಂತೇಳಿ. ಏ ಜಯಕ್ಕ, ನೀ ಏನ ನೋಡ್ಕೊಂತ ನಿಂತಿಯಲ್ಲ, ಹೇಳ ನಿಮ್ಮ ಅತ್ತಿಗೆ.
ಈ ಜಯಕ್ಕ ಬೆಕ್ ಬಂದತ್ ನೋಡು.
ಏ ಜಯಕ್ಕ, ಬೆಕ್ಕಿನ ಮನಿ ಹಾಳಾಗೋತು, ಮದ್ದಿಲ್ ಬಿಡಿಸೋಗ, ನಾ ಸಿಕ್ಕೊಂಡ ನಿಮ್ಮ ಅತ್ತಿ ಅಂತೆಕ.
ಯವ್ವ ನಿರ್ಮಲ, ತಡಿವಾ ಬನ್ನಿ, ಹಾಲಿಟ್ಟನ್ ಹೊರಗ, ಮತ್ತ ಹಾಲು ಕುಡ್ದು ಹೋತಂದ್ರ ಚಾಕ್ ಹಾಲಿಲ್ದಂಗ ಕತೆ ಯವ್ವ, ಒಣ ಉಣ್ಣದಕತಿ. ತಡಿ ತಡಿ, ಬಂದ್ ತಡಿ ಒಂದಿಟ. ಏ ಉಷಾ ಉಷಾ.
ಅಲ್ಲ, ಈಕಿನ ನನ್ಕಿಂತ ಬೆಕ್ಕ ಹೆಚ್ಚಾತಲ್ಲ ಈಕಿಗೆ. ಅಯ್ಯಯ್ಯ, ಬಿಡಿಸ್ರಯ್ಯವ್ವ ನನ್ನ. ಬೇಮ ಬೇಡ ಬೇಮ, ನಿನ್ನ ಕಾಲ್ ಮುಗಿತೀನಿ, ನಿನ್ನ ಕೈ ಮುಗಿತೀನಿ. ನಾನು ಕಮಲಿ ಅಲ್ಲ, ನಿರ್ಮಲಿ ಅಲ್ಲ, ನಿರ್ಮಲ ನಾನವಳಲ್ಲ ಬೇಮ. ಬಿಡ್ಬೇ ನನ್ನ ಕೈ ಬಿಡ್ಬೇ, ಕೈನು ಯಾಕತ್ತು ನಾನು? ನೀ ಎಟ್ಟು ಚೀರ್ಯಾಡಿರು ಬೋರ್ಯಾಡಿರು ನಾ ಬಿಡುದಿಲ್ಲ. ನನಗೆ ಗೊತ್ತೈತಿ ನೀನು ನನ್ನ ಗೆಳತಿ ಕಮಲಿ. ನನಗೇನು ಗೊತ್ತಿಲ್ಲ ಅಂತ ಮಾಡಿ, ನನ್ನ ಗೊತ್ತು ಹಿಡಿದಿಲ್ಲ ಅಂತ ಮಾಡಿ, ನನಗೆಲ್ಲ ಗೊತ್ತೈತಿ. ನನ್ನ ರೇಷ್ಮೆ ಸೀರೆ ಎಲ್ಲಿಟ್ಟಿ? ಅದನ್ನ ತಂದು ಕೊಡು, ಬಿಡ್ತೇನಂತ. ಏನೇ ನಿನ್ನ ಗೆಳತಿ ಕಮಲ? ಬೇ ಬೇ, ನಿನ್ನ ಕಣ್ಣು ಏನಾಗ್ಯಾವ ಬೇ, ಕಣ್ಣು ತೆಗೆದು ನೋಡು. ನಾನು ನಿನ್ನ ಗೆಳತಿ ಕಣ್ಣಂಗೆ ಕಾಣ್ತೀನಿ. ನಿಂದ ಯಾವ ವಯಸ್ಸು, ನಂದು ಯಾವ ವಯಸ್ಸು? ನೀನು ಇನ್ನೊಂದು ವರ್ಷಕ್ಕೆ ಸತ್ ಸುಡ್ಗಾಡ್ ಸೇರ್ತಿ, ನಿನ್ನ ಉಗದ್ ಬಂದು ಹುಗ್ಗಿ ಉಂತಾರ. ನಾ ಇನ್ನ ಬಾಳಿ ಬದುಕ್ಬೇಕಾದಾಕಿ. ಎಷ್ಟು ವರ್ಷ ಬದುಕ್ಬೇಕು ಗೊತ್ತನ? ನನ್ನ ಮಕ್ಕಳು ಮದುವೆ ಮಾಡ್ಬೇಕು, ನನ್ನ ಸೊಸಿ ತರ್ಬೇಕು ಮನಿಗೆ, ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕು. ಇನ್ನ ಜೀವನ ದೊಡ್ಡದೈತೆ ನಂದು. ನಾನು ಹೆಂಗ ನಿನ್ನ ಗೆಳತಕ್ಕೇನು ಬೇ, ಕಣ್ಣು ತೆಗೆದು ನೋಡು. ಯಾಕ ಬಿಡಾಡಿ, ನಾ ಯಾಕೆ ಸತ್ತು ಸುಡ್ಗಾಡ್ ಸೇರ್ತಾನೆ? ನಾನು ಇನ್ನ ಬದುಕ್ಬೇಕಾದಕ್ಕಿ. ನಾ ಎಷ್ಟು ಸಣ್ಣ ಗೊತ್ತೈತನ? ಆ ನೀನು ವಯಸ್ಸಾದಕ್ಕಿ. ಆ ಬೆಳೆ ಕೂದ್ಲಕ್ಕೊಂದಿಟ್ಟು ಕರೆ ಬಣ್ಣ ಹಚ್ಕೊಂಬಂದ್ರೆ ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡಿ ಕಮಲಿ, ನನಗೆ ಗೊತ್ತೈತ್ಲೆ ಕಮಲಿ, ನಿನ್ನ ಕಳ್ಳಾಟೆಲ್ಲ ಗೊತ್ತದವು. ನನ್ನ ರೇಷ್ಮೆ ಸೀರೆ ನೀನೇ ಇಟ್ಕೋಬೇಕಂತ ಮಾಡಿ, ಆ ನನ್ನ ಗಂಡ ಕೊಡ್ಸಿದ್ದದು ನಿನಗೆ ಯಾಕೆ ಕೊಡ್ಲೆ ಬೆಂಗ್ಲಿ ನಾನು? ನನ್ನ ರೇಷ್ಮೆ ಸೀರೆ ಕೊಡು. ಏನು ಬಿಳೆ ಕೂದ್ಲು ಕರೆ ಬಣ್ಣ ಹಚ್ಕೊಂಬಂದನೆ? ಇಲ್ಲ ಬೇಯಮ್ಮ, ನನ್ನ ಇವು ಸ್ವಂತ ಕೂದ್ಲಿವು. ಕೊಬ್ಬರಿ ಎಣ್ಣೆ ಹಚ್ಚಿ ತಲಿ ಬಾಚ್ಕೊಂಡು ಬಾಚ್ಕೊಂಡು ಉದ್ದು ಬೆಳೆಸಿದ ಕೂದ್ಲ. ಇವಕ್ಕೆ ಯಾಕೆ ಬಣ್ಣ ಹಚ್ಲಿ ನಾನು? ಇನ್ನ ಬಣ್ಣ ಹಚ್ಚೋಟು ವಯಸ್ಸಾಗಿಲ್ಲ ನನಗ. ನಾನು ಕಮಲಿ ಅಲ್ಲ, ನಿರ್ಮಲಿ ಅಲ್ಲ, ನಿರ್ಮಲ ನಾನಕಿ ಅಲ್ಲ. ನಿಂದೆಂತ ರೇಷ್ಮೆ ಸೀರೆ? ನೀ ಏನ್ ಜೋಡದೆ ನನಗ? ನಿನ್ನ ನಿನ್ನ ಮತ್ತೆ ನನ್ನ ಬಾಯಿಗೆ ಬ್ಯಾರೆನ ಬರ್ತಾವು. ಬಿಡು ನನ್ನ ಕೈ ಬಿಡು ಮೊದ್ಲಿನ. ಹಾಳಾದ್ ಮುದುಕಿದ್ರಂತೆ ಕೊಳೆ ಬಂದ್ ಸೇರ್ಕೊಂಡ್ ಬಿಡಬೇ ನನ್ನ ಕೈ, ಕೈನು ಯಾಕತ್ತು ರೀ ಶಂಕರಣ್ಣರ? ಆಗಲೇ ನಮ್ಮ ಕೂಡ ಮಾತಾಡ್ರಕ್ರ ಮಾತಾಡ್ರಕ್ರ ಅಂತ ಹೇಳಕತ್ತಿದ್ರಲ್ಲ, ಬಿಡ ಅಂತ ಹೇಳ್ರಿ ನಿಮ್ಮ ಅವ್ಗ. ಒಂದ್ ಮಾತು ಬಿಡಬೇವ ಅಂದರ ಸುಮ್ಮನೆ ನಿಂದ್ರ ಅಂತ ತನ್ನಗ ನಿಂತ್ರಲ್ಲ ಬಾಯಿ ಮುಚ್ಕೊಂಡು. ಬಿಡಸ್ರಿ ಅನ್ನಾರ.
ಇವ ಬೀಡ್ ಬೇ, ಬೀಡ್ ಬೇವ. ನೋಡ್ರಿ ಅಕ್ಕಾರ, ನಾ ಎಷ್ಟ್ ಹೇಳಿದ್ರು ಬಿಡುವಲ್ರಿ ನಮ್ಮವ್ವ. ನಾ ಏನ್ ಮಾಡ್ಲ್ರಿ?
ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.